ಒಂಬತ್ತು ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಚುನಾವಣಾ ಸ್ಪರ್ಧೆಯಿಂದ mallikarjun kharge ಹಿಂದೆ ಸರಿದ್ರ? ಇದೇ ಮೊದಲ ಬಾರಿಗೆ ಸ್ಪರ್ಧೆಯಿಂದ ದೂರ ಉಳಿದಿದ್ದಾರೆ ಖರ್ಗೆ. ಹನ್ನೆರಡು ಚುನಾವಣೆಯನ್ನ ಎದುರಿಸಿ ಹನ್ನೊಂದರಲ್ಲಿ ಗೆಲುವನ್ನ ಕಂಡಿದ್ದಂತಹ mallikarjun kharge ಅವರು ಈ ಬಾರಿ ಚುನಾವಣೆಯಿಂದ ಚುನಾವಣೆ ಸ್ಪರ್ಧೆಯಿಂದ ಹಿಂದೆ ಸರಿದ್ರ? ಹಾಗಾದ್ರೆ ಕಲಬುರಗಿಯಿಂದ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅವರು ಸ್ಪರ್ಧೆ ಮಾಡ್ತಾರೆ ಅಂತಲೇ ಹೇಳಲಾಗ್ತಾ ಇದೆ. ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಅವರ ಹೆಸರು ಕೂಡ ಇದೆ. ಪ್ರಚಾರ ಕಾರ್ಯವನ್ನ ಶುರು ಮಾಡುವಂತೆ ರಾಧಾಕೃಷ್ಣಗೆ ಸೂಚನೆ ಕೂಡ ಕೊಡಲಾಗಿದೆ. ರಾಧಾಕೃಷ್ಣ ದೊಡ್ಡಮನಿಗೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ದೇಶನ ಕೊಟ್ಟಿದೆ. ದೇಶದಾದ್ಯಂತ ಪ್ರಚಾರ ಮಾಡಬೇಕಾಗಿದ್ದೆ ಈಗ ಎಐಸಿಸಿ ಅಧ್ಯಕ್ಷರಾದ mallikarjun kharge ಅವರು. ಆರಂಭದಿಂದಲೂ ಕೂಡ ಹೇಳಲಾಗಿತ್ತು, ಕಲಬುರಗಿಯಿಂದ ಸ್ಪರ್ಧೆ ಮಾಡ್ತಾರಾ ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರವನ್ನ ಬೇರೆ ಯಾವ್ದಾದ್ರು ರಾಜ್ಯದಲ್ಲಿ ಅವರು ಸ್ಪರ್ಧೆ ಮಾಡ್ತಾರಾ ಅನ್ನುವಂತಹ ಚರ್ಚೆ ಇತ್ತು. ಆದ್ರೆ ಎಐಸಿಸಿ ಅಧ್ಯಕ್ಷ ಪಟ್ಟದಲ್ಲಿರೋದ್ರಿಂದ ದೇಶದಾದ್ಯಂತ ಸಂಚರಿಸಬೇಕಾಗಿದೆ, ಚುನಾವಣೆಗೆ ಪ್ರಚಾರವನ್ನ ಕೈಗೊಳ್ಳಬೇಕಾಗಿದೆ. ಹಾಗಾಗಿ mallikarjun kharge ಅವರು ಈ ಬಾರಿ ಸ್ಪರ್ಧೆ ಮಾಡ್ತಾ ಇಲ್ಲ. ಸದ್ಯಕ್ಕೆ ಚುನಾವಣೆ ಟೆನ್ಷನ್ ನಿಂದ ಹಿಂದೆ ಸರಿದಿದ್ದಾರೆ ಖರ್ಗೆ. ಕಲಬುರಗಿಯಿಂದ ರಾಧಾಕೃಷ್ಣ ಕಾಂಗ್ರೆಸ್ ಅಭ್ಯರ್ಥಿಯಾಗುವಂತಹ ಸಾಧ್ಯತೆ ಇದೆ. ಸಂಭಾವ್ಯ ಅಭ್ಯರ್ಥಿಯ ಪಟ್ಟಿಯಲ್ಲಿ ಅವರ ಹೆಸರು ಕೂಡ ಇದೆ. ಚುನಾವಣಾ ಪ್ರಚಾರವನ್ನು ಕೂಡ ಶುರು ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಶರಣಯ್ಯ ಹಿರೇಮಠ ಈಗ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಕಲಬುರಗಿಯಿಂದ ಈ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿಯೋದು ಯಾರು ಅನ್ನುವಂತಹ ಕುತೂಹಲಕ್ಕೆ ಖರ್ಗೆ ಅವರು ಕಣಕ್ಕಿಳಿತಿಲ್ಲ, ಬದಲಿಗೆ ಅಳಿಯನನ್ನ ನಿಲ್ಲಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ದಟ್ಟ ಆಗ್ತಾ ಇದೆ. ಯಾಕೆ ಖರ್ಗೆ ಅವರು ಇಂಥದ್ದೊಂದು ನಿರ್ಣಯ? ನಿಜಕ್ಕೂ ಕೂಡ ಅವರಿಗೆ ದೇಶಾದ್ಯಂತ ಚುನಾವಣೆಯಲ್ಲಿ ಓಡಾಟ ನಡೆಸಬೇಕು ಅನ್ನೋ ಕಾರಣಕ್ಕ ಕಳೆದ ಬಾರಿಯ ಸೋಲಿನಿಂದಾಗ ಅವರು ಹಿಂದೇಟ ಹಾಕ್ತಾ ಇದ್ದಾರಾ, ಮತ್ತೆ ಮೋದಿ ಅಲೆ ಇರೋದ್ರಿಂದಾಗಿ ಕಷ್ಟ ಅನ್ನುವಂಥ ಕಾರಣಕ್ಕಾಗ, ಅಥವಾ ತಮ್ಮ ಕುಟುಂಬದಿಂದ ಮತ್ತೊಬ್ಬರನ್ನ ಕಣಕ್ಕಿಳಿಸಿ ಅವರನ್ನ ಬೆಳೆಸುವಂತಹ ಪ್ರಯತ್ನ, ಏನ್ ಲೆಕ್ಕಾಚಾರ?
ಹ್ಮ್ ಹೌದು ಪ್ರತಿಮಾ, mallikarjun kharge ಅವರು ಎ I C C ಅಧ್ಯಕ್ಷ mallikarjun kharge ಅವರು ಈ ಬಾರಿ ಕಲಬುರಗಿ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಯುವುದಿಲ್ಲ ಅನ್ನುವಂಥದ್ದು ಸುಸ್ಪಷ್ಟ. ದೆಹಲಿ ಮೂಲಗಳ ಪ್ರಕಾರ mallikarjun kharge ಅವರ ಬದಲಿಗೆ ಅವರ ಅಳಿಯ ರಾಧಾಕೃಷ್ಣ ಅವರನ್ನ ಈ ಬಾರಿ ಕಲಬುರಗಿ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ನಿಲ್ಲಿಸುವುದು ಶತಸಿದ್ಧ ಅನ್ನುವಂಥದ್ದು ಸ್ಪಷ್ಟವಾಗಿರುವಂಥದ್ದು. ಈಗಾಗಲೇ ರಾಧಾಕೃಷ್ಣ ಅವರಿಗೆ ದೆಹಲಿಯಿಂದ ಒಂದು ಸಂದೇಶ ಕೂಡ ರವಾನೆ ಆಗಿರುವಂಥದ್ದು. ಚುನಾವಣೆಗೆ ಬೇಕಾದಂತಹ ಸಿದ್ಧತೆಗಳನ್ನು ನೀವು ಮಾಡ್ಕೊಳ್ರಿ ಅನ್ನುವಂತಹ ಸಂದೇಶ ಅವರಿಗೆ ಈಗಾಗಲೇ ಲಭ್ಯವಾಗಿರುವಂಥದ್ದು. ಆ ಕೆಲಸದಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಇನ್ನು mallikarjun kharge ಅವರು ಯಾಕೆ ಸ್ಪರ್ಧಿಸ್ತಿಲ್ಲ ಅನ್ನುವಂತಹ ವಿಚಾರಕ್ಕೆ ಬಂದಾಗ, mallikarjun kharge ಅವರು ಹನ್ನೆರಡು ಚುನಾವಣೆಗಳನ್ನು ಎದುರಿಸಿ ಅದರಲ್ಲಿ ಹನ್ನೊಂದರಲ್ಲಿ ಗೆಲುವು ಕಂಡಂತಹ ದೇಶದ ಅಪರೂಪ ರಾಜಕಾರಣಿಗಳಲ್ಲಿ ಒಬ್ಬರು ಅನ್ನುವಂಥದ್ದು ಗಮನಿಸಬೇಕಾದಂತಹ ಅಂಶ.
ಅವರು ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸತತ ಗೆಲುವನ್ನು ಕಂಡಂಥವರು. ಎರಡು ಬಾರಿ ಕಲಬುರಗಿ ಲೋಕಸಭಾ ಕ್ಷೇತ್ರದಿಂದ ಕೂಡ ಅವರು ಸಂಸದರಾಗಿ ಆಯ್ಕೆಯಾಗಿರುವಂಥವರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಉಮೇಶ್ ಜಾಧವ್, ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ವಿರುದ್ಧ ಅವರು ಪರಾಭವಗೊಂಡಿದ್ದು ಬಿಟ್ಟರೆ mallikarjun kharge ಅವರ ಇಡೀ ಜೀವಮಾನದ ಇತಿಹಾಸದಲ್ಲಿಯೇ ಚುನಾವಣೆಗಳನ್ನು ಸೋತಂತಹ ನಿದರ್ಶನವೇ ಇಲ್ಲ, ಇತಿಹಾಸವೇ ಇಲ್ಲ. ಅಂತಹ mallikarjun kharge ಅವರು ಈ ಬಾರಿ ನಾನು ಚುನಾವಣಾ ಕಣದ ಕಣಕ್ಕೆ ಇಳಿಯೋದಿಲ್ಲ ಅನ್ನುವಂತಹ ನಿರ್ಣಯವನ್ನ ಸ್ವತಃ ಅವರೇ ಕೈಗೊಂಡಿರುವಂಥದ್ದು. ಅವರ ಕಾರ್ಯಕರ್ತರು, ಬೆಂಬಲಿಗರು, ಶಾಸಕರು ಸಾಕಷ್ಟು ಬಾರಿ ಅವರ ಮನವೊಲಿಸುವ ಪ್ರಯತ್ನಗಳು ನಡೆಸಿದ್ರು ಕೂಡ ಅದರಲ್ಲಿ ಅವರು ಯಶಸ್ವಿಯಾಗಿಲ್ಲ. mallikarjun kharge ಅವರು ತಮ್ಮ ನಿಲುವಿನಿಂದ ಹಿಂದೆ ಸರಿದಿಲ್ಲ ಅನ್ನುವಂಥದ್ದು ಗಮನಿಸಬೇಕಾದಂಥ ಅಂಶ. ಹಾಗಾದ್ರೆ ಯಾಕೆ ಅವರು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸ್ತಿಲ್ಲ ಅನ್ನುವಂಥದ್ದಾದ್ರೆ, mallikarjun kharge ಅವರಿಗೆ ಈ ಬಾರಿ ಸ್ಪರ್ಧೆ ಮಾಡಿದ್ಯಾದಲ್ಲಿ ಹೇಳ್ಕೊಳ್ಳೋಕ್ಕೆ ಸಾಕಷ್ಟು ಅಂಶಗಳು ಇದ್ವು. ನಾನು three seventy one J Kalyana Karnataka ಭಾಗಕ್ಕೆ ಬಹುದೊಡ್ಡ ಕೊಡುಗೆ ಸೇರಿದಂತೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಅವರ ಬೆರಳ ತುದಿನಲ್ಲಿ ಹೇಳ್ಕೊಳ್ಳೋಕ್ಕೆ ಸಾಕಷ್ಟು ಅಂಶಗಳಿದ್ದು, ಆದಾಗ್ಯೂ ಕೂಡ ಅವರು ಈ ಬಾರಿ ಸ್ಪರ್ಧೆಗೆ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಅವರಿಗೆ ಇರುವಂತಹ ಸ್ಪಷ್ಟ ಗುರಿ ಈ ಬಾರಿ ದೇಶಾದ್ಯಂತ ಸುತ್ತಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾದಂತಹ ಹೊಣೆಗಾರಿಕೆಯ ಜವಾಬ್ದಾರಿ ಅವರು ಹೊತ್ಕೊಂಡಿರುವಂಥದ್ದು. ಹಾಗಾಗಿ ಈ ಬಾರಿ ಸ್ಪರ್ಧೆ ಮಾಡ್ತಿಲ್ವಾ ಅನ್ನುವಂತಹ ಒಂದು ಅನುಮಾನ ಇದ್ರೂ ಕೂಡ mallikarjun kharge ಅವರ ಕಳೆದ ಬಾರಿ ಸೋಲಿನ ನಂತರದ ಇತಿಹಾಸವನ್ನು ನೋಡಿದಾಗ, ಐದು ವರ್ಷಗಳ ಇತಿಹಾಸವನ್ನು ನೋಡಿದಾಗ, ಸೋತ ನಂತರ mallikarjun kharge ಅವರು ಕಲಬುರಗಿ ಕಡೆ ಒಂದು ರೀತಿ ಆರಂಭದ ಕೆಲವು ದಿನಗಳಲ್ಲಂತೂ ಕಲಬುರಗಿಯ ಜನರ ಬಗ್ಗೆ ಸಾಕಷ್ಟು ಅವರು ಮುನಿಸಿಕೊಂಡಿದ್ರು. ಅದು ಸಹಜವೂ ಹೌದು. ಕಲಬುರಗಿ ಜಿಲ್ಲೆಗೆ ಮತ್ತು ಈ ಭಾಗಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟರು ಕೂಡ ಜನ ನನ್ನನ್ನು ಸೋಲಿಸಿದ್ರಲ್ಲ ಅನ್ನುವಂತಹ ನೋವು ಅವರನ್ನು ಕಾಡಿತ್ತು.
Okay
ಅದಾದ ನಂತರವೂ ಕೂಡ ಚುನಾವಣೆಗೆ ಸ್ಪರ್ಧಿಸಬೇಕು ಮುಂದಿನ ಸಲ ಅನ್ನುವಂತಹ ಯಾವುದೇ ಕೆಲಸಗಳು ಅವರಿಂದ, ಆ ಪ್ರಯತ್ನಗಳು ಅವರಿಂದ ನಡೆದಿಲ್ಲ ಅನ್ನುವಂಥದ್ದು ಗಮನಿಸಬೇಕಾದಂಥ ಅಂಶ. ಹಾಗಾಗಿ ಈ ಬಾರಿ ಅವರು ಮತ್ತೆ ಸ್ಪರ್ಧೆ ಮಾಡುವ ಗೋಜಿಗೆ ಹೋಗದೆ ರಿಸ್ಕ್ ಅನ್ನ ತೆಗೆದುಕೊಳ್ಳುವಂತಹ ಗೋಜಿಗೆ ಅವರು ಹೋಗಕ್ಕೆ ಸಿದ್ಧ ಇಲ್ಲ ಅನ್ನುವಂಥದ್ದು. ಅವರ ಬದಲಾಗಿ ಅವರ ಅಳಿಯ ರಾಧಾಕೃಷ್ಣ ಅವರನ್ನು ನಿಲ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ರಾಧಾಕೃಷ್ಣ ಏನಿದಾರಲ್ಲ, ಇವರು ಮಲ್ಲಿಕಾರ್ಜುನ್ ಪ್ರಿಯಾಂಕಾ ಖರ್ಗೆ ಅವರು ಚುನಾವಣಾ ಚುನಾವಣಾ ರಾಜಕೀಯಕ್ಕೆ ಬರುವವರೆಗೂ ಕೂಡ mallikarjun kharge ಅವರ ಇಡೀ ರಾಜಕೀಯ ಬೆಂಬ ಬೆಂಬಾಗ ಬೆಂ ಬೆಂಗಾಗ ಆಗಲೇ ಆಗಿ ಅವರು ಕೆಲಸ ಮಾಡಿದಂಥವ್ರು, ಬೆಂಗಾವಲಾಗಿ ಅವರು ಕೆಲಸ ಮಾಡಿದಂಥವ್ರು. ಅವರು ಇಡೀ ಚುನಾವಣೆಯ ಉಸ್ತುವಾರಿ ಇರ್ಬೋದು, ಕ್ಷೇತ್ರದಲ್ಲಿನ ಕೆಲಸ ಕಾರ್ಯಗಳಿರ್ಬೋದು.
yes
Radhakrishna ಅವರು ನೇರವಾಗಿ ಚುನಾವಣೆ ಎದುರಿಸ್ತಾ ಇರುವಂಥದ್ದು ಇದು ಮೊದಲ ಚುನಾವಣೆ ಆದರೂ ಕೂಡ ಅವರಿಗೆ ರಾಜಕೀಯ ಅನುಭವ, ಬ್ಯಾಕ್ಗ್ರೌಂಡ್ ಇರುವಂಥದ್ದು. ಹಾಗಾಗಿ ಈ ಬಾರಿ ಮತ್ತಾರನ್ನೂ ಸ್ಪರ್ಧೆಗೆ ತರುವಂಥದ್ರ ಬದಲಾಗಿ ರಾಧಾಕೃಷ್ಣ ಅವರನ್ನು ನಿಲ್ಲಿಸಬೇಕು ಅನ್ನುವಂಥ ಅವ್ರು ಮಾಡ್ತಾ ಇದ್ದಾರೆ.
Right
ಹಾಗಾಗಿ ರಾಧಾಕೃಷ್ಣ ನಿಲ್ಲುವಂಥದ್ದು ಕೂಡ ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ ಆಗಿರುವಂಥದ್ದು. ಈ ಬಾರಿ ಬಿಜೆಪಿ ಅಭ್ಯರ್ಥಿ ಉಮೇಶ್ ಜಾಧವ್ ವಿರುದ್ಧ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಅವರು ಸ್ಪರ್ಧೆ ಮಾಡುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. Pratima.
yes thank you Sharanayya ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇವಿಷ್ಟು ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳಾದ್ರೆ, ಇನ್ನು ಬಿಜೆಪಿಯಲ್ಲಿ ಏನ್ ಬೆಳವಣಿಗೆಗಳ ಆಗ್ತಾ ಇದೆ? ಬಿಜೆಪಿಯ ಮೂರನೇ ಪಟ್ಟಿ ಬಿಡುಗಡೆಗೆ ಬಹಳ ದೊಡ್ಡ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಸೊ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಗಳ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.